ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶ್ರೀನಾಥ್. Welcome to My Job Alert YouTube channel. 2025ರ ಹೊಸ ಕ್ಯಾಲೆಂಡರ್ ವರ್ಷದಲ್ಲಿ ತಮಗೆಲ್ಲರಿಗೂ ಶುಭವಾಗಲಿ ಎಂದು ಹಾರೈಸುತ್ತಾ 2025 ಜನವರಿಯ ಹೊಸ ನೋಟಿಫಿಕೇಷನ್ನೊಂದಿಗೆ ನಿಮ್ಮ ಮುಂದೆ ಬರುತ್ತಿದ್ದೇನೆ. Bank of Baroda ತಮಗೆಲ್ಲರಿಗೂ ಗೊತ್ತೇ ಇದೆ. ಬ್ಯಾಂಕ್ ಆಫ್ ಬರೋಡಾದಲ್ಲಿ 1267 ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಈಗಾಗಲೇ ನೋಟಿಫಿಕೇಶನ್ ಹೊರಡಿಸಲಾಗಿದೆ. ಆ ನೋಟಿಫಿಕೇಷನ್ಗೆ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಈಗ ತಿಳಿದುಕೊಳ್ಳೋಣ ಬನ್ನಿ. ಒಂದು ವೇಳೆ ತಾವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಇತರರಿಗೆ, ತಮ್ಮ ಬಂಧು ಬಳಗದವರಿಗೆ, ಫ್ರೆಂಡ್ಸ್ಗಳಿಗೆ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ಮುಂದುವರಿಸುತ್ತಿದ್ದೇನೆ. Recruitment of human resource on regular basis various department in Bank of Baroda ಅಂತ ಕಾಣಿಸ್ತಾ ಇದೆ. ಇಲ್ಲಿ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಈಗಾಗಲೇ ನೋಟಿಫಿಕೇಶನ್ ಹೊರಡಿಸಲಾಗಿದೆ. 28-12-2024, ಡಿಸೆಂಬರ್ 28ಕ್ಕೆ ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಅದೇ ರೀತಿಯಾಗಿ 17-1-2025, ಇದೇ ವರ್ಷದ ಜನವರಿ 17ಕ್ಕೆ ಈ ನೋಟಿಫಿಕೇಶನನ್ನು ತಮಗೆ ಭರ್ತಿ ಮಾಡಲು ಅವಕಾಶ ಇರುತ್ತೆ. ಯಾರ್ಯಾರು ಡಿಗ್ರಿ ಕ್ವಾಲಿಫಿಕೇಷನ್ ಹೊಂದಿದ್ದೀರಾ, ಡಿಪ್ಲೊಮಾವನ್ನು ಹೊಂದಿದ್ದೀರಾ, ಹಾಗೆ commerce, MBA, BCA, mechanical engineer, civil engineer, engineer department, ಅದೇ ರೀತಿಯಾಗಿ ಡಿಗ್ರಿಗಳನ್ನು ಹೊಂದಿರುವವರು, ಮಾಸ್ಟರ್ ಡಿಗ್ರಿಯನ್ನು ಹೊಂದಿರುವವರು, ಹಾಗೆ ವೇರಿಯಸ್ ಡಿಪಾರ್ಟ್ಮೆಂಟಲ್ಲಿ ಕ್ವಾಲಿಫಿಕೇಷನನ್ನು ಹೊಂದು ಆಗಲೇ ಜಾಬನ್ನು ಮಾಡ್ತಾ ಇದ್ದವರು, ಮಿನಿಮಮ್ ಎಕ್ಸ್ಪೀರಿಯನ್ಸ್ ಇರುವಂಥವರು, 3-4 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರೋ ಸೇಮ್ ಪೀರಿಯಡಲ್ಲಿ ಅಂಥವರು ಸಹ ಈ ಹುದ್ದೆಗಳಿಗೆ ಅರ್ಜಿಯನ್ನು ಭರ್ತಿ ಮಾಡಬಹುದಾಗಿರುತ್ತೆ. ಒಟ್ಟಾರೆಯಾಗಿ ತಮಗೆ 1267 ಹುದ್ದೆಗಳು ವೇಕೆನ್ಸಿ ಖಾಲಿ ಇರೋದು. ಟೋಟಲ್ ಆಗಿ ನಿಮಗೆ ಡಿಪಾರ್ಟ್ಮೆಂಟ್ ವೈಸ್ 61 ಬಗೆಯ ಪೋಸ್ಟ್ಗಳು ಇಲ್ಲಿ ಖಾಲಿದೆ. ಇದೇ ರೀತಿ agriculture marketing officer, agriculture marketing manager, manager scale 1, manager scale 2, credit analyst, ಇದೇ ಥರವಾಗಿ various department many types of vacancy ಇಲ್ಲಿ ಖಾಲಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಪೋಸ್ಟ್ ಇದೆ. ಟೋಟಲ್ ಆಗಿ ನಿಮಗೆ 61 ಬಗೆಯ ಹುದ್ದೆಗಳು ಇಲ್ಲಿ ಖಾಲಿದೆ. ಪ್ರತಿಯೊಂದು ಹುದ್ದೆಗೂ ಸಹ ಯಾವ ಯಾವ ಹುದ್ದೆಗೆ ಯಾವ ಯಾವ ಏಜ್ ರಿಲ್ಯಾಕ್ಸೇಷನ್ನು, ನಿಮಗೆ ಏಜ್ ಲಿಮಿಟ್ಸ್ ಏನಿರಬೇಕು, ಅದೇ ರೀತಿಯಾಗಿ ನಿಮ್ಮ ಕ್ವಾಲಿಫಿಕೇಷನ್ ಏನಿರಬೇಕು, ನೀವು ಯಾವ ರೀತಿಯ ವಿದ್ಯಾರ್ಹತೆಯನ್ನು ಯಾವ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವವರು ಯಾವ ರೀತಿಯ ಕ್ವಾಲಿಫಿಕೇಷನ್ ಹೊಂದಿರಬೇಕು, ಹಾಗೆ ನಿಮಗೆ ಲಿಮಿಟೆಡ್ ಮಿನಿಮಮ್ ನಿಮಗೆ ಯಾವ ರೀತಿಯ ವರ್ಕ್ ಎಕ್ಸ್ಪೀರಿಯನ್ಸ್ ಇರಬೇಕು ಅನ್ನೋದನ್ನು ಸಹ ಈ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾನೆ. ಡಿಪಾರ್ಟ್ಮೆಂಟ್ ಆಫ್ ರಿಲೇಟೆಡ್ ನಿಮಗೆ ಇಲ್ಲಿ ನೋಡಿದ 450 ವೇಕೆನ್ಸಿ ಖಾಲಿದೆ. Department of MSME banking 341 vacancy. ಅದರಲ್ಲಿ MSME ಬ್ಯಾಂಕಿಂಗಲ್ಲಿ ನಿಮಗೆ department manager credit analyst, senior manager credit analyst, ಈ ರೀತಿಯಾಗಿ ಸೀನಿಯರ್ ಮ್ಯಾನೇಜರ್, ಜೂನಿಯರ್ ಹಾಗೆ ಅಸಿಸ್ಟೆಂಟ್, ಈ ರೀತಿಯಾಗಿ ಡಿಫರೆಂಟ್ ಡಿಫರೆಂಟ್ ನಿಮಗೆ ವೇಕೆನ್ಸಿಗಳು ಕೊಟ್ಟಿದ್ದಾನೆ. ಈ ಸಂಪೂರ್ಣವಾದ ನೋಟಿಫಿಕೇಶನ್ ಡೀಟೇಲ್ಸನ್ನು ಕೆಳಗಡೆ ನೋಡ್ತಿರೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ನಾನು. ಒಂದು ವೇಳೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರೋ ನೋಟಿಫಿಕೇಶನ್ ಲಿಂಕನ್ನು ಓಪನ್ ಮಾಡಿ ನೀವು ನಿಮ್ಮ ಕ್ವಾಲಿಫಿಕೇಷನ್ ತಕ್ಕಂತಪಟ್ಟ ಹಾಗೆ, ಅದೇ ರೀತಿಯಾಗಿ ನಿಮ್ಮ ವರ್ಕ್ ಎಕ್ಸ್ಪೀರಿಯನ್ಸ್ಗೆ ಸಂಬಂಧಪಟ್ಟ ಹಾಗೆ ಯಾವ ಹುದ್ದೆಗೆ ತಾವು ಅರ್ಜಿಯನ್ನು ಸಲ್ಲಿಸಬಹುದು ಎಂಬುದನ್ನು ಇಲ್ಲಿ ತುಂಬ ಲೆಂತ್ ಇರೋದ್ರಿಂದ ಎಲ್ಲವನ್ನು ಓದ್ತಾ ಕೂತ್ಕೊಳ್ಳೋದು ಲಾಂಗ್ ಆಗುತ್ತೆ. ಸೊ ನಾನು ನಿಮಗೆ ಕೆಳಗಡೆ ಕೊಟ್ಟಿರ್ತೀನಿ, ಆ ನೋಟಿಫಿಕೇಷನ್ ಲಿಂಕನ್ನು ನೀವು ಓಪನ್ ಮಾಡಿ ಇನ್ನೊಂದು ಸರಿ ಸವಿವರವಾಗಿ ನೋಡ್ಕೊಳ್ಬೋದಾಗಿರುತ್ತೆ. ಒಟ್ಟಾರೆಯಾಗಿ 61 ಬಗೆಯ ಹುದ್ದೆಗಳಿವೆ.
1267 ಹುದ್ದೆಗಳು. ಅದೇ ರೀತಿಯಾಗಿ ಯಾವ ಯಾವ ಹುದ್ದೆಗೆ ಯಾವ ಯಾವ ಏಜ್ ರಿಲ್ಯಾಕ್ಸೇಷನು, ನಿಮಗೆ ಪೇ ಸ್ಕೇಲ್ ಏನಿರುತ್ತೆ, ಎಷ್ಟೆಷ್ಟು ನಿಮಗೆ ವೇಕೆನ್ಸಿಗಳು ಖಾಲಿ ಇದ್ದಾವೆ ಡಿಪಾರ್ಟ್ಮೆಂಟ್ ವೈಸ್ ಅನ್ನೋದನ್ನು ಸಹ ಆ ಹುದ್ದೆಯ ಮುಂದೆನೇ ಕೊಟ್ಟಿದ್ದಾರೆ. ಮಿನಿಮಮ್ ಏಜ್ ಹಾಗೆ ಮ್ಯಾಕ್ಸಿಮಮ್ ಏಜ್ ಎಷ್ಟು ಅಂತ. ಅದೇ ರೀತಿಯಾಗಿ ಎಲ್ಲ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಏಜ್ ರಿಲ್ಯಾಕ್ಸೇಷನ್ ಹೆಂಗೆ ಅಪ್ಲೈ ಆಗುತ್ತೋ ಅದೇ ರೀತಿ ಇಲ್ಲೂ ಸಹ ಏಜ್ ರಿಲ್ಯಾಕ್ಸೇಷನ್ ಇದ್ದೇ ಇರುತ್ತೆ. ಆಮೇಲೆ ಇಲ್ಲಿ ನಿಮಗೆ ಶಾರ್ಟಲ್ಲಿ ಕೊಟ್ಟಿದ್ದಾನೆ, ಟೋಟಲ್ ಆಗಿ ಎಷ್ಟು ವೇಕೆನ್ಸಿಗಳು ಖಾಲಿ ಇದ್ದಾವೆ, ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಯಾವ್ಯಾವ ಕೆಟಗರಿ ವೈಸ್ ಎಷ್ಟೆಷ್ಟು ಇದ್ದಾವೆ ಅಂತ. ಹಾಗೆ ಆ ಪೋಸ್ಟ್ಗಳು ಯಾವ ಸ್ಕೇಲ್ ಅಂಡ್ರಲ್ಲಿ ಬರುತ್ತೆ, ನಿಮಗೆ ಪೇ ಸ್ಕೇಲ್ ಬಂದುಬಿಟ್ಟು ಕೆಡರ್ ಬಂದುಬಿಟ್ಟು ಅದು ಯಾವ ಸ್ಕೇಲ್ ಅಂಡ್ರಲ್ಲಿ ಇರುತ್ತೆ, ಪೇ ಸ್ಕೇಲ್ ಯಾವುದಿರುತ್ತೆ ಅನ್ನೋದನ್ನು ಸಹ ಇಲ್ಲಿ ಕೊಟ್ಟಿದ್ದಾನೆ. ಒಟ್ಟಾರೆಯಾಗಿ 61 ಡಿಪಾರ್ಟ್ಮೆಂಟ್ ವೈಸ್ ಇರುವಂಥದ್ದು. ಡಿಪಾರ್ಟ್ಮೆಂಟ್ ವೈಸು ಇಲ್ಲಿ ನೋಡ್ರಿ, ಇಲ್ಲಿ ಡಾಟಾ ಮ್ಯಾನೇಜರ್ ಆಫೀಸರ್ ಅಂತ ಕೊಟ್ಟಿದ್ದಾನಲ್ಲ, ಅದು ಒಂದರ ಅಂಡರಲ್ಲಿ ನಿಮಗೆ ಇಷ್ಟು ಒಂದು 45ರಿಂದ 61ರಲ್ಲಿ ಇದು ಒಂದಕ್ಕೆ ಸಂಬಂಧಪಟ್ಟಂಗೆ ಬರುತ್ತೆ. IT ಇಂಜಿನಿಯರ್ಗಳು, ಸಿವಿಲ್ ಇಂಜಿನಿಯರ್ಗಳು, ಮೆಕ್ಯಾನಿಕಲ್ ಇಂಜಿನಿಯರ್, MBA ಮಾಡಿರುವಂಥವ್ರು, ಇದೇ ರೀತಿ ಡಾಟಾ ಅನಲೈಸ್ ಮಾಡುವಂಥವ್ರು ಎಲ್ಲವೂ ಸಹ ಇದ್ದೇ ಇರುತ್ತೆ. ಅದೇ ರೀತಿ ಹೇಳಿದ್ನಲ್ವ, ಏಜ್ ಕ್ಯಾಟಗರಿ, ಏಜ್ ರಿಲ್ಯಾಕ್ಸೇಷನ್ ನಿಮಗೆ SC, ST, OBC category ಅವರಿಗೆ ಹಾಗೆ ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ ಇಲ್ಲೂ ಸಹ ಏಜ್ ಲಿಮಿಟ್ಸು ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಇದ್ದೇ ಇರುತ್ತೆ. ಅದೇ ರೀತಿ ನೆಕ್ಸ್ಟು ನಿಮಗೆ ಅಪ್ಲಿಕೇಶನ್ ಫೀಸನ್ನು ನೋಡೋದಾದ್ರೆ 600 ರೂಪಾಯಿ ಅಪ್ಲಿಕೇಶನ್ ಫೀಸ್ ಪ್ಲಸ್ ಟ್ಯಾಕ್ಸ್ ಇರುತ್ತೆ ಜನರಲ್ ಕ್ಯಾಟಗರಿಯವರಿಗೆ, ಹಾಗೆ OBC ಮತ್ತು ಎಕನಾಮಿಕ್ ವೀಕರ್ ಸೆಕ್ಷನ್ ಅವರಿಗೆ. Next 100 rupees SC, ST, OBC, sorry, SC, ST ಹಾಗೆ ವುಮೆನ್ಸ್ ಅವರಿಗೆ ಏನು 100 ರುಪೀಸ್ ಪೇ ಇದಿರುತ್ತೆ, ಎಕ್ಸಾಮಿನೇಷನ್ ಫೀಸ್ ಇರುತ್ತೆ. ನೆಕ್ಸ್ಟ್ ನಿಮಗೆ ಸ್ಕೇಲ್ ಆಫ್ ಪೇಮೆಂಟನ್ನು ನೋಡೋದಾದಂಗಾರೆ ಇಲ್ಲಿ scale 1, scale 2, scale 3, scale 4, scale 5 ಅಂತ ಇದೆ. ಇಲ್ಲಿ ನಿಮಗೆ end of the starting salary ನಿಮಗೆ 62,480ರಿಂದ 85,900 ತನಕ ಇರುತ್ತೆ. ಹಾಗೆ ಸ್ಕೇಲ್ 5ಅಲ್ಲಿ ಬರುವವರಿಗೆ ನಿಮಗೆ ಎಂಡ್ ಆಫ್ the salary 1,35,020 ರೂಪಾಯಿ ತನಕ ನಿಮಗೆ ಎಂಡ್ ಆಫ್ the salary ಇರುತ್ತೆ. ಅದು ನಿಮಗೆ ಯಾವ ಪೋಸ್ಟ್ ಮೇಲೆ ನೀವು ಅಪ್ಲೈ ಮಾಡ್ತೀರಾ ಅನ್ನೋದರ ಮೇಲೆ ಇರುತ್ತೆ. ಅದೇ ರೀತಿಯಾಗಿ ಬ್ಯಾಂಕಿಂಗ್ ಕ್ಷೇತ್ರದ ಎಕ್ಸಾಮ್ಗಳು ನಿಮಗೆ ಗೊತ್ತಿರುತ್ತೆ. ಫಸ್ಟ್ ರೌಂಡು ಪ್ರಿಲಿಮಿನರಿ ಎಕ್ಸಾಮ್ ಇರುತ್ತೆ, ಹಾಗೆ ಸೆಕೆಂಡ್ ರೌಂಡ್ ಮೇನ್ಸ್ ಎಕ್ಸಾಮ್ ಇರುತ್ತೆ, ಆಮೇಲೆ ನೆಕ್ಸ್ಟ್ ಥರ್ಡ್ ರೌಂಡು ಇಂಟರ್ವ್ಯೂ ಇರುತ್ತೆ, ಕ್ವಾಲಿಫೈ ನೇಚರಿಂಗ್ ಎಕ್ಸಾಮ್ ಇರುತ್ತೆ. ನಿಮಗೆ ಫಸ್ಟ್ ಆನ್ಲೈನ್ ಟೆಸ್ಟ್ ಇರುತ್ತೆ. ನಿಮಗೆ ಆನ್ಲೈನ್ ಟೆಸ್ಟಲ್ಲಿ ನಿಮಗೆ 150 ಅಂಕಗಳಿಗೆ 150 ಪ್ರಶ್ನೆಗಳು, ಮಿನಿಮಮ್ ಮಾರ್ಕ್ಸ್ ನಿಮಗೆ 225, ಟೋಟಲ್ ನಂಬರ್ ಆಫ್ ಕ್ವಶನ್ಸ್ ನಿಮಗೆ 150 ಇರುತ್ತೆ. ಹಾಗೆ 150 ಮಿನಿಟ್ಸ್ ನಿಮಗೆ ಟೈಮಿಂಗ್ ಕೊಡ್ತಾರೆ. ಅದೇ ರೀತಿಯಾಗಿ reasoning, English language test, qualitative aptitude ಹಾಗೆ ಪ್ರೊಫೆಷನಲ್ ನಾಲೆಜ್ ನಿಮಗೆ ಏನೇನು ಅನ್ನೋದನ್ನು ನಿಮಗೆ ಎಕ್ಸಾಮ್ಗಳು ಆಲ್ಮೋಸ್ಟ್ ಎಲ್ಲ ಗೊತ್ತೇ ಇರುತ್ತೆ, ಆಯಿತಾ? This is not only degree basis, this is a master degree ಹಾಗೆ ಡಿಪ್ಲೊಮಾ ಇಂಜಿನಿಯರಿಂಗ್ ಬೇಸಸ್ ಮೇಲೆ ಇರೋದ್ರಿಂದ ಸ್ವಲ್ಪ ಎಕ್ಸಾಮ್ ಸ್ವಲ್ಪ ಟಫ್ ಇರುತ್ತೆ. ನೆಕ್ಸ್ಟ್ ಆಗಿ ಎಕ್ಸಾಮ್ ಸೆಂಟ್ರನ್ನು ನೋಡೋದಾದರೆ ಕರ್ನಾಟಕದವರಿಗೆ ಬೆಂಗಳೂರು, ಟೋಟಲ್ ಆಗಿ ಬೆಂಗಳೂರಲ್ಲಿ ಮಾತ್ರ ಕರ್ನಾಟಕದವರಿಗೆ ಎಕ್ಸಾಮ್ ಸೆಂಟರ್ ಇರುವಂಥದ್ದು. ಹಾಗೆ ಇದು ಟೋಟಲ್ ಓವರಾಲ್ ಇಂಡಿಯಾದಲ್ಲಿ ಏನೇನು ಇರುತ್ತೆ ಅನ್ನೋದನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಿಮಗೆ ಎಕ್ಸಾಮ್ ಸೆಂಟ್ರನ್ನು ಬೆಂಗಳೂರಲ್ಲಿ ಮಾತ್ರ ಇರೋದ್ರಿಂದ ಬೆಂಗಳೂರಲ್ಲಿ ಮಾತ್ರ ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ಮೇನ್ಸ್ ಎಕ್ಸಾಮು, ಪ್ರಿಲಿಮಿನರಿ ಇಂಟರ್ವ್ಯೂ ಎಲ್ಲ ಬೆಂಗಳೂರಲ್ಲಿ ನಡೆಯುತ್ತೆ. ಪೇಮೆಂಟ್ ಆಫ್ ಫೀಸ್ ಪೇಮೆಂಟ್ ಹೇಳಿದ್ದೀನಿ, 600 ರೂಪಾಯಿ SC, ST, OBC ಅವರಿಗೆ ಬಿಟ್ಟು, ಹಾಗೆ SC, ST, OBC ಅವರಿಗೆ 100 ರುಪೀಸ್ ಮಾತ್ರ ಇರುತ್ತೆ. ಅದೇ ರೀತಿ ಮುಂದೆ ನೋಡೋದಾದಂದ್ರೆ ನಿಮಗೆ Rules and responsibilities department and ನಿಮಗೆ ಡಿಪಾರ್ಟ್ಮೆಂಟ್ ವೈಸ್ ಅಗ್ರಿಕಲ್ಚರ್ ಹಾಗೆ ರೂರಲ್ ಬ್ಯಾಂಕಿಂಗ್ ಸಂಬಂಧಪಟ್ಟಂಗೆ ನೇಮ್ ಆಫ್ the post, ಈ ನೇಮ್ ಈ ಪೋಸ್ಟಿಗೆ ಸಂಬಂಧಪಟ್ಟಂಗೆ ನಿಮಗೆ ಏನೇನು ರೂಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ಇರೋದ್ರಿಂದ ಎಲ್ಲನೂ ಇಲ್ಲಿ ನೋಟಿಫಿಕೇಶನ್ ಕೊಟ್ಟಿರ್ತಾನೆ. ಇಲ್ಲಿ ನೋಡಿ, next name of the post agriculture marketing manager, ಅವರಿಗೆ ಸಂಬಂಧಪಟ್ಟ ಹಾಗೆ ಏನೇನು ರೂಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಡಿಪಾರ್ಟ್ಮೆಂಟ್ ಆಫ್ ರಿಲೇಟೆಡ್ ಎಬಿಲಿಟೀಸು, ಈ name of the position manager scale, ನಿಮಗೆ ಮ್ಯಾನೇಜರ್ ಸ್ಕೇಲಿಗೆ ಏನೇನು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಅದೇ ರೀತಿಯಾಗಿ ಎಷ್ಟು ಪೋಸ್ಟ್ಗಳಿದ್ದಾವೆ, ಎಲ್ಲ ಪೋಸ್ಟ್ಗಳಿಗೆ ಸಂಬಂಧಪಟ್ಟಾಗೆ ಯಾವ ರೀತಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನು ನಿಮಗೆ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ, ವರ್ಕ್ ಪೀರಿಯಡಲ್ಲಿ ಎಷ್ಟು ರೆಸ್ಪಾನ್ಸಿಬಿಲಿಟೀಸಲ್ಲಿ ಏನೇನು ಇರ್ತವೆ ಅನ್ನೋದನ್ನು ಇವರು ಕೊಟ್ಟಿದ್ದಾರೆ. ಇವಿಷ್ಟು ಈ ನೋಟಿಫಿಕೇಶನ್ ಸಂಬಂಧಪಟ್ಟ ಮಾಹಿತಿಯಾಗಿದೆ. ಒಂದು ವೇಳೆ ಚಾನಲ್ಗೆ ತಾವು ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ನೋಡಿದ್ರು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಯಾವುದೇ ಹೊಸ ನೋಟಿಫಿಕೇಶನ್ಗಳ ಕುರಿತು ಮಾಹಿತಿಯನ್ನು ತಾವು ಪಡೆದುಕೊಳ್ಳಲು ಸಹಕಾರಿಯಾಗುತ್ತೆ ಎಂದು ಹೇಳುತ್ತಾ ಇಲ್ಲಿಗೆ ಮುಗಿಸುತ್ತಿದ್ದೇನೆ. Thank you for watching.